ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to my channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ, ಸೊ ಇವತ್ತೊಂದು ಸೂಪರಾಗಿರೋ ಟಿಪ್ಸ್ನ ನಾನು ತೊಗೊಂಡು ಬಂದೀನಿ. ಅದೇನಪ್ಪ ಅಂತ ಹೇಳಿದರೆ, ಸೊ ಸೋಪ್ ನಾವು ರೆಗ್ಯುಲರಾಗಿ ಎಲ್ಲರ ಮನೆಯಲ್ಲೂ ಯೂಸ್ ಮಾಡೋದನ್ನೇ ಅಲ್ವಾ? ಸೊ ಸೋಪ್ ಮನೆಯಲ್ಲಿ ಯಾರ ಮನೆಯಲ್ಲಿ ಯೂಸ್ ಮಾಡಲ್ಲ? ಸೊ ನಾವು ಹೊರಗಡೆಯಿಂದ ದುಡ್ಡೆಲ್ಲ ಕೊಟ್ಟು ತೊಗೊಂಡು ಬಂದಿರ್ತೀವಿ, ಅದರಲ್ಲೆಲ್ಲ ಕೆಮಿಕಲ್ಸ್ ಎಲ್ಲ ಇರುತ್ತೆ. ಸೊ ನಾವು ನಮಗಾಗಿರ್ಬೋದು, ನಮ್ಮ ಮಕ್ಕಳಿಗಾಗಿರ್ಬೋದು, ನಾವು ಅದನ್ನು ಕೆಮಿಕಲ್ ಆಗಿರೋ ಅಂಥ ಒಂದು ವಸ್ತುನ ಯೂಸ್ ಮಾಡೋಕ್ಕಿಂತ ನಾವು ಮನೆಯಲ್ಲೇ ಯಾವ ಥರ ಸೋಪ್ನ ರೆಡಿ ಮಾಡ್ಕೊಳ್ಳೋದು ಆ್ಯಂಡ್ ಬೀಟ್ರೂಟ್ ಸೋಪ್ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಈ ಬೀಟ್ರೂಟಿಂದ ನಮಗೆ ಸುಮಾರಷ್ಟು ನಮಗೆ ಸ್ಕಿನ್ ಬೆನಿಫಿಟ್ಸ್ ಎಲ್ಲ ಆಗುತ್ತೆ ಆ್ಯಂಡ್ ಏನೆಲ್ಲ ನಮಗೆ ಸ್ಕಿನ್ ಡ್ಯಾಮೇಜ್ ಆಗಿದೆ, ಸೊ ಅದೆಲ್ಲ ರೆಡ್ಯೂಸ್ ಮಾಡಿ ಕೊಡುತ್ತಂತಲೇ ಹೇಳ್ಬೋದು. ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು ಆ್ಯಂಡ್ ಪಿಂಪಲ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಡಾರ್ಕ್ನೆಸ್ ಆಗಿರ್ಬೋದು, ಸೊ ಟ್ಯಾನಿಂಗ್ ಆಗಿರ್ಬೋದು, ಸುಮಾರಷ್ಟು ನಮಗೆ ಸ್ಕಿನ್ ಪ್ರಾಬ್ಲಮ್ಸಿಂದ ನಮಗೆ ಎಲ್ಲ ಮುಕ್ತಿ ಕೊಡುತ್ತಂತಲೇ ಹೇಳ್ಬೋದು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ. ಸೊ ಇಲ್ಲಿ ನಾನು ಒಂದು ಬೀಟ್ರೂಟ್ನ ಒಂದು ಅರ್ಧದಷ್ಟು ನಾನು ಅದನ್ನು ಗ್ರೇಟ್ ಮಾಡಿ ಅದನ್ನು ಜ್ಯೂಸನ್ನ ತಕ್ಕೊಂಡಿದ್ದೀನಿ. ಇಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ಆಲ್ಮಂಡ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ ಆ್ಯಂಡ್ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅಲೋವೆರಾ ಜೆಲ್ನ ಯೂಸ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇದನ್ನು ನಾವು ಅದೇನು ನಾವು ಜ್ಯೂಸ್ ತಗೊಂಡಿರ್ತೀವಲ್ಲ, ಬೀಟ್ರೂಟ್ ಜ್ಯೂಸ್, ಸೊ ಅದಕ್ಕೆ ಆಲ್ಮಂಡ್ ಆಯಿಲ್ ಆಮೇಲೆ ಅಲೋವೆರಾ ಜೆಲ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಓಕೆನಾ? ಸೊ ಅದು ಬ್ಲೆಂಡ್ ಆಗಬೇಕು ಅದ್ರ ಜೊತೆಗೆ, ಬೀಟ್ರೂಟ್ ಜ್ಯೂಸ್ ಜೊತೆಗೆ ಬ್ಲೆಂಡ್ ಆಗಬೇಕು ಚೆನ್ನಾಗಿ, ಓಕೆನಾ? ಸೊ ಇವಾಗ ಈಸಿಯಾಗಿ ಶಾಪಲ್ಲೆಲ್ಲ ಸಿಕ್ಬಿಡುತ್ತೆ. ಶಾಪಲ್ಲಿ ಸಿಗಲಿಲ್ಲ ಅಂತ ಹೇಳಿದರೆ ಮಾಲಲ್ಲೆಲ್ಲ ಅಂತೂ ಖಂಡಿತ ಸಿಗುತ್ತೆ. ಮಾಲಲ್ಲೂ ಕೂಡ ಸಿಗಲಿಲ್ಲ ಅಂತ ಹೇಳಿದರೆ ಸೋಪ್ ಬೇಸ್ ಅಂತ ಹೇಳಿ, ಸೊ ಮಾಲಲ್ಲೂ ಕೂಡ ಸಿಗಲಿಲ್ಲಪ್ಪ ಅಂತ ಹೇಳಿದ್ನಂದರೆ ನಮಗೆ ಫ್ಲಿಪ್ಕಾರ್ಟಲ್ಲಿ ಆಮೇಲೆ ಅಮೆಝಾನ್, ಸೊ ಈ ಥರ ವೆಬ್ಸೈಟಲ್ಲಿ ಆರಾಮಾಗಿ ಸಿಕ್ಬಿಡುತ್ತೆ, ಓಕೆನಾ? ಸೊ ಇಲ್ಲಿ ನಾನು ಒಂದು ಸ್ವಲ್ಪ ಸೋಪ್ ಬೇಸನ್ನು ತೊಗೊಂಡಿದ್ದೀನಿ ಕಟ್ ಮಾಡಿಕೊಂಡು. ಸೊ ಇದನ್ನು ನಾವು ಚೆನ್ನಾಗಿ ಕ್ಯೂಬ್ಸಲ್ಲಿ ಕಟ್ ಮಾಡ್ಕೋಬೇಕು. ಆದಷ್ಟು ಒಂದು ಸ್ವಲ್ಪ ಸಣ್ಣ ಪೀಸಾಗೇ ಮಾಡಿ, ಯಾಕಂದರೆ ನಾವು ಮೆಲ್ಟ್ ಮಾಡುವಾಗ ನಮಗೆ ಬೇಗನೆ ಕರಗಿಬಿಡುತ್ತೆ, ಓಕೆನಾ? ಸೊ ಈ ಥರ ನಾನು ನೋಡ್ತಾ ಇರ್ಬೋದು ನೀವಿಲ್ಲಿ ಯಾವ ಥರ ನಾನು ಕಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಸೊ ಇದರಿಂದ ನಮಗೆ ತುಂಬಾ ಬೆನಿಫಿಟ್ಸ್ ಎಲ್ಲ ಸಿಗುತ್ತೆ. ಈ ಸೋಪ್ ಬೇಸಲ್ಲಿ ಅಂಥದ್ದೆಲ್ಲ ಏನೂ ಇರಲ್ಲ ಫ್ರೆಂಡ್ಸ್, ಕೆಮಿಕಲ್ ಆಗಿರ್ಬೋದು ಅಷ್ಟೊಂದೇನಿರಲ್ಲ, ಓಕೆ. ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು ನಾನು ಯಾವ ಥರ ಪೀಸಾಗಿ ಮಾಡಿದ್ದೀನಿ ಅಂತ ಹೇಳಿ. ಸೊ ಇದನ್ನು ನಾವು ಒಂದು ಬೌಲರ್ಗೆ ಹಾಕ್ಕೊಂಡು ಇದನ್ನು ನಾವು ಡಬಲ್ ಬಾಯ್ಲ್ ಮಾಡಬೇಕಾಗತ್ತೆ. ಡೈರೆಕ್ಟಾಗಿ ನಾವು ಗ್ಯಾಸ್ ಮೇಲೆ ಇಟ್ಟು ಬಿಸಿ ಮಾಡೋದಕ್ಕಿಂತ ಅದು ಆ ಥರ ಮಾಡಬಾರ್ದು ಸೋಪ್ನ. ಸೊ ಈ ಥರ ಇಲ್ಲಿ ನಾವು ಡಬಲ್ ಬಾಯ್ಲರಲ್ಲಿ ಒಂದು ಪಾತ್ರೆಯಲ್ಲಿ, ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕಿ ಅದು ಒಂದು ಸ್ವಲ್ಪ ಬಿಸಿ ಆಗುವಾಗ, ಸೊ ಈ ಥರ ನಾವು ಅದನ್ನು ಬೌಲ್ನ ಇಟ್ಟು, ಸೋಪ್ ಹಾಕಿರೋ ಬೌಲ್ನ ಇಟ್ಟು, ಸೊ ಈ ಥರ ನಾವು ಕರಗಿಸ್ಕೋಬೇಕಾಗತ್ತೆ, ಓಕೆನಾ? ಸೊ ಕರಗಿಸ್ಕೊಂಡು ಆದಮೇಲೆ ಏನು ಮಾಡೋಣ, ಅದು ಬಿಸಿ ಇದ್ದಾಗಲೇ ನಾವು ಇಲ್ಲಿ ಅಲೋವೆರಾ ಆಮೇಲೆ ಇದೆಲ್ಲ ಏನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಬೀಟ್ರೂಟ್ ಜ್ಯೂಸ್ ಆಮೇಲೆ ಆಯಿಲೆಲ್ಲ ಹಾಕಿ, ಸೊ ಅದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕು ಫ್ರೆಂಡ್ಸ್, ಓಕೆನಾ? ಚೆನ್ನಾಗಿ ನೀವು ಬೀಟ್ ಮಾಡ್ಕೊಳ್ಳಿ, ಅದನ್ನು ಚೆನ್ನಾಗಿ ಮಿಕ್ಸ್ ಆಗುತ್ತೆ ಇದರಿಂದ. ಆ್ಯಂಡ್ ಇದನ್ನು ನಾವು ಬಿಸಿ ಇರೋವಾಗಲೇ ಮೌಲ್ಡ್ಗೆ ಹಾಕಿ ಇಡಬೇಕು. ಸೊ ಇವಾಗ ನಾನು ತೋರಿಸ್ತೀನಿ ನಿಮಗೆ, ಈಸಿಯಾಗಿ ನಿಮಗೆ ಸಿಕ್ಬಿಡುತ್ತೆ. ಇಲ್ಲಾಂತ ಹೇಳಿದರೆ ನೀವು ಪೇಪರ್ ಮೌಲ್ಡಲ್ಲಿನೂ ನೀವು ಮಾಡ್ಕೋಬೋದು, ಓಕೆನಾ? ಬಟ್ ನನ್ನ ಹತ್ರ ಇಲ್ಲಿ ನಾನು ಇತ್ತು, ಯಾಕಂದರೆ ನಾನು ಈ ಥರ ಸೋಪ್ಸ್ ಎಲ್ಲ ಮಾಡ್ತಾ ಇರ್ತೀನಲ್ವ ಮನೇಲಿ, ಸೊ ಇದು ಹಿಂಗಾಗಿ ನಾನು ತರಿಸಿಟ್ಕೊಂಡ್ಬಿಟ್ಟಿದ್ದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ಸ್ಕೈ ಬ್ಲೂ ಕಲರ್ದು. ನಿಮಗೆ ಈಸಿಯಾಗಿ ನಿಮಗೆ ಮಾಲ್ಗಳಲ್ಲೆಲ್ಲ ಆಮೇಲೆ ಮೀಶೋ, ಫ್ಲಿಪ್ಕಾರ್ಟೆಲ್ಲ ಆರಾಮಾಗಿ ಸಿಕ್ಬಿಡುತ್ತೆ. ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ ಇದನ್ನು. ನಿಮಗೆ ಬೇಕಂತ ಹೇಳಿದರೆ ಸೋಪ್ ಬೇಸಿಂದು ನಾನು ಲಿಂಕ್ ಕೊಡ್ತೀನಿ, ಆಮೇಲೆ ಇದು ಮೌಲ್ದು ನಾನು ಲಿಂಕ್ ಕೊಡ್ತೀನಿ. ನೀವು ಬೇಕಂತ ಹೇಳಿದರೆ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಸೊ ಇವಾಗ ನಾವು ಇದನ್ನು ಬಿಸಿ ಇರುವಾಗಲೇ ಮಿಕ್ಸ್ ಮಾಡಿ ಇದಕ್ಕೆ ಮೌಲ್ಡ್ಗೆಲ್ಲ ಹಾಕಿ ಇಟ್ಬಿಡಬೇಕು, ಓಕೆನಾ? ಹಾಕಿ ಇಟ್ಟಾದಮೇಲೆ ಒಂದು ಕರೆಕ್ಟಾಗಿ ಒಂದು 3 ಅವರ್ಸ್ ಆದ್ರೂ ಇದು ಸೆಟ್ ಆಗಬೇಕು. ಬೇಗನೆ ಸೆಟ್ ಆಗಿಬಿಡುತ್ತೆ, ಬಟ್ ಅಂದ್ರೂ ಸ್ವಲ್ಪ ಸಾಫ್ಟ್ನೆಸ್ ಇರುತ್ತೆ ಫ್ರೆಂಡ್ಸ್. ಬೇಗನೆ ನಾವು ರಿಮೂವ್ ಮಾಡಿದಾಗ ಒಂದು 2-3 ಅವರ್ಸ್ ಆದ್ರೂ ನೀವು ಬಿಡಿ, ಕರೆಕ್ಟಾಗಿ ಸ್ವಲ್ಪ ಇದನ್ನಾಗುತ್ತೆ, ಅದು ಸೆಟ್ ಆಗುತ್ತೆ, ಓಕೆನಾ? ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ಥರ ಕಾಣ್ತಿದೆ ಅಂತ ಹೇಳಿ. ಬಟ್ ಮೊಬೈಲ್ ಅಷ್ಟೊಂದು ಜಸ್ಟಿಸ್ ಮಾಡ್ತಾ ಇಲ್ಲ ಇದು ಕಲರ್ನ. ಬಟ್ ತುಂಬಾ ಒಂದು ಒಳ್ಳೆ ಬೀಟ್ರೂಟ್ ಮರೂನ್ ಕಲರ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರೋ ಕಲರ್ ಬಂದಿತ್ತು. ಒನ್ ಟೈಮ್ ನೀವು ಮಾಡಿ ನೋಡಿ ಮನೇಲಿ, ತುಂಬಾ ಬೆನಿಫಿಟ್ಸ್ ಇದೆ ಇದರಿಂದ. ಆ್ಯಂಡ್ ಮಕ್ಕಳಿಗೂ ಸಹ ತುಂಬಾ ಒಳ್ಳೆಯದು. ಹೊರಗಡೆ ಕೆಮಿಕಲ್ ಇರೋ ಸೋಪೆಲ್ಲ ತಂದು ಹಚ್ಚೋಕ್ಕಿಂತ ನಾವು ಈ ಥರ ಮನೆಯಲ್ಲೇ ಮಾಡಿ ಹಚ್ಚಿದರೆ ತುಂಬಾ ಬೆನಿಫಿಟ್ ಅಂತಲೇ ಹೇಳ್ಬೋದು. ಏನು ಕೂಡ ಸೈಡ್ ಎಫೆಕ್ಟ್ಸ್ ಇಲ್ಲ ಫ್ರೆಂಡ್ಸ್. ಒನ್ ಟೈಮ್ ನೀವು ಟ್ರೈ ಮಾಡಿ ನೋಡಿ ಕಂಟಿನ್ಯೂ ಆಗಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನೊಂದು ಸ್ವಲ್ಪನೇ ಹಚ್ಕೊಂಡಿದ್ದೀನಿ, ಜಾಸ್ತಿ ಕೂಡ ಹಚ್ಕೊಂಡಿಲ್ಲ ನಾನು. ಸೊ ಯಾವ ಥರ ಆಗ್ತಿದೆ ಅಂತ ಹೇಳಿ ನೀವು ಇದನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ ಹೆಂಗೆ ಅನಿಸಿತು ಅಂತ. ಇನ್ನೂ ಸುಮಾರಷ್ಟು ನಾನು ಸೋಪ್ಸ್ನ ಮಾಡ್ತೀನಿ, ಖಂಡಿತ ನೀವು ನನಗೆ ಕಮೆಂಟ್ ಮಾಡಿದರೆ ಅದನ್ನು ಕೂಡ ನಾನು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. I hope ನಿಮಗೆ ಈ ಟಿಪ್ ಇಷ್ಟ ಆಗಿದೆ, ಈ ಸೋಪ್ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಸೊ ಹೋಗಿ ಬರ್ತೀನಿ. ನೆಕ್ಸ್ಟ್ ಹೊಸ ಟಿಪ್ಸ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.